ಸೆಂಟ್ರಲ್ ಬಜೆಟ್ ಇದೆ.
ನಾಳೆ ರಿಯಾಕ್ಟ್ ಮಾಡೋದು ನಾನು. ಬಜೆಟ್ ಮಂಡಿಸೋಕ್ಕೂ ಮುಂಚಿತ ರಿಯಾಕ್ಟ್ ಮಾಡ್ಬಿಡ್ಲಾ? ನಾಳೆ ಬಜೆಟ್ ಪ್ರೆಸೆಂಟ್ ಮಾಡ್ಲಿ, ಆಮೇಲೆ ನಾನೇ ನಿಮಗೆ ಕರಿತೀನಿ, ರಿಯಾಕ್ಟ್ ಮಾಡ್ತೀನಿ. ಓಕೆ.
ಸಭೆ ಉದ್ದೇಶ ಸರ್ ಇವತ್ತು?
ಇವತ್ತು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರಿಗಳು ಅಲ್ಲ, ಇನ್ಚಾರ್ಜ್ ಸೆಕ್ರೆಟರಿಗಳು, ಪ್ರತಿ ಜಿಲ್ಲೆಗೂ ಒಬ್ಬೊಬ್ಬರು ಸೆಕ್ರೆಟರಿಗಳನ್ನ ಇನ್ಚಾರ್ಜ್ ಮಾಡಿದ್ದೀವಿ. ಅವರು ಏನ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ರಿವ್ಯೂ ಮಾಡಿದೆ ಅಷ್ಟೇ. ಈಗ ನಾವು ಅಧಿಕಾರಕ್ಕೆ ಬಂದು 8 ತಿಂಗಳಾಯ್ತು. 8 ತಿಂಗಳಿಂದ ಎಷ್ಟು ಸಾರಿ ಹೋಗಿದ್ದೀರಿ, ಏನೇನ್ ಮಾಡಿದ್ದೀರಿ, ಯಾವ್ಯಾವ ಏನೇನ್ ಲೋಪ ದೋಷಗಳು ಕಂಡು ಹಿಡಿದಿದ್ದೀರಿ, ಏನೇನು ನೀವು ಅಡ್ವೈಸ್ ಏನ್ ಮಾಡಿದ್ದೀರಿ ಜಿಲ್ಲಾಡಳಿತದವ್ರಿಗೆ, ಇವೆಲ್ಲ ರಿವ್ಯೂ ಮಾಡಿದೆ.
ಸರ್, ಸುಗ್ರೀವಾಜ್ಞೆ ರಾಜ್ಯಪಾಲರು ವಾಪಸ್ ಕಳಿಸಿದ್ದಾರೆ ಕನ್ನಡದ.
ನೋಡಪ್ಪ, ಅವ್ರು ಏನ್ ಹೇಳ್ತಾರೆ, ಅಸೆಂಬ್ಲಿನಲ್ಲಿ ಇಟ್ಟು ಪಾಸ್ ಮಾಡಿ ಆರ್ಡಿನೆನ್ಸು ನನಗೆ ಸೈನ್ ಮಾಡ ನನಗೆ ಬಂದಷ್ಟೊತ್ತಿಗೆ ಇದಾಗ್ಬಿಟ್ಟಿತ್ತು, ಸಭೆ ಅಸೆಂಬ್ಲಿ ಕರೆದ್ಬಿಟ್ಟಿದ್ರು, ಅದಕ್ಕೋಸ್ಕರ ಅಸೆಂಬ್ಲಿಲಿ ಇಟ್ಟು ಪಾಸ್ ಮಾಡಿ ಅಂತ ಹೇಳಿದ್ದಾರೆ. ಗೊತ್ತಾಯ್ತಾ? ನಾವು ಆರ್ಡಿನೆನ್ಸ್ ಮುಂಚಿತವಾಗಿ ಕಳಿಸಿದ್ದು, ಬಟ್ ಅವ್ರಿಗೆ ಸೈನ್ ಮಾಡೋ ಅಷ್ಟೊತ್ತಿಗೆ ಅಸೆಂಬ್ಲಿ ಕರೆದ್ಬಿಟ್ಟಿದ್ರು, ಅದಕ್ಕೆ ಅವರು ಕಳಿಸಿದ್ದಾರೆ ಅಷ್ಟೇ.
ಸರ್, ಈಗ ಅಧಿವೇಶನದಲ್ಲಿ ಪಾಸ್ ಮಾಡ್ತೀರಾ ಸರ್?
ಏನು ಬೇರೆ ಇನ್ನೇನು ಹೇಳಿಲ್ಲ ಅದ್ರಲ್ಲಿ.
ಅಧಿವೇಶನದಲ್ಲಿ ಪಾಸ್ ಮಾಡ್ತೀರಾ ಸರ್ ಹಾಗಾದ್ರೆ ಈಗ?
ಅದು ಬಂದು ಮಾಡ್ಲೇಬೇಕಲ್ಲ.
ಸರ್, ಇದು ಗ್ಯಾರಂಟಿ ಯೋಜನೆ ಬಗ್ಗೆ ಬಾಲಕೃಷ್ಣ ಅವರು ಹೇಳಿದ್ದಾರೆ, ಒಂದಿಷ್ಟು ವಿವಾದಗಳಾಗಿದ್ದಾವೆ.
ಏನು
ಲೋಕಸಭೆ ಆದ್ಮೇಲೆ ಕಾಂಗ್ರೆಸ್ ಗೆದ್ದಿಲ್ಲ ಅಂದ್ರೆ ಗ್ಯಾರಂಟಿ ಯೋಜನೆ ರದ್ದಾಗಬಹುದು ಅಂತ ಬಾಲಕೃಷ್ಣ ಅವರು ಹೇಳಿದ್ದಾರೆ.
ಯಾವ
ಮಾಗಡಿ ಸರ್, ಕಾಂತರಾಜ್ ಆಯೋಗದ ವರದಿ
ಮಾಗಡಿ ಬಾಲಕೃಷ್ಣ.
ಅವ್ರು ಯಾವ ಸಂದರ್ಭದಲ್ಲಿ ಏನ್ ಹೇಳಿದ್ರು ಬಟ್ ಯಾವ ಕಾರಣಕ್ಕೂ ಬಹುಶಃ ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಿ ಪರಿಣಾಮಕಾರಿಯಾಗಿ ಅನ್ನೋ ದೃಷ್ಟಿಯಿಂದ ಇಟ್ಕೊಂಡು ಹೇಳಿರ್ಬೇಕು.
ಇವತ್ತು ಲಾಸ್ಟ್ ಡೇ ಸರ್. ಸರ್, ಕಾಂತರಾಜ್ ಆಯೋಗದ ವರದಿ
ನಾವಂತೂ ಯಾವ ಕಾರಣಕ್ಕೂ ನಿಲ್ಸಲ್ಲ, ಗೊತ್ತಾಯ್ತಾ?
5 ವರ್ಷ.
ಅವು ಮುಂದುವರಿತವೆ. ಇದು ಬಡವರ ಕಾರ್ಯಕ್ರಮಗಳು.
ಕಾಂತರಾಜ್.